ಖ್ಯಾತ ಕವಿಗಳಾದ ಡಾಕ್ಟರ್ Suresh Negalaguli ಮುಕ್ತಕ ವಾಚನದಲ್ಲಿ ಶ್ರೀನಿವಾಸ ಶಾನುಭಾಗ್. ಗುರುತಿಸುವರಿಲ್ಲದಿರೆ ಕೊರಗುತ್ತಲಿರಬೇಡ, ಇರಬಹುದು ಮೌಲ್ಯಗಳು ಇರುವಂತೆಯೇ. ಗುರುತಿಸುವರಿಲ್ಲದಿರೆ ಕೊರಗುತ್ತಲಿರಬೇಡ, ಇರಬಹುದು ಮೌಲ್ಯಗಳು ಇರುವಂತೆಯೇ. ಅರಿವಿರಲಿ ನಿನ್ನ ಬೆಲೆ ಇರಿಸಿದ್ದರೂ ಒಳಗೆ ಇರುವಂತೆ ವಜ್ರಕ್ಕೆ ಧೀರ ತಮ್ಮ. ಅರಿವಿರಲಿ ನಿನ್ನ ಬೆಲೆ ಇರಿಸಿದ್ದರೂ ಒಳಗೆ ಇರುವಂತೆ ವಜ್ರಕ್ಕೆ ಧೀರ ತಮ್ಮ. ಇರುವಂತೆ ವಜ್ರಕ್ಕೆ ಧೀರ ತಮ್ಮ. ಧನ್ಯವಾದಗಳು. ಖ್ಯಾತ ಕವಿಗಳು, ಹಿರಿಯ ಸಾಹಿತಿಗಳಾಗಿರುವಂಥ ಡಾಕ್ಟರ್ Suresh Negalaguli ಮುಕ್ತಕ ವಾಚನದಲ್ಲಿ ಶ್ರೀನಿವಾಸ ಶಾನುಭಾಗ್. ಇದ್ದರೂ ಇರಲೊಂದು ಹೊತ್ತು ಉಪವಾಸಗಳು, ಸದ್ದಿರದೆ ಇದ್ದು ಬಿಡು ಬೇಡ ಸಾಲ. ಇದ್ದರೂ ಇರಲೊಂದು ಹೊತ್ತು ಉಪವಾಸಗಳು, ಸದ್ದಿರದೆ ಇದ್ದು ಬಿಡು ಬೇಡ ಸಾಲ. ಬಿದ್ದಿರಲು ಹಸಿವಿನಲಿ ಒದ್ದು ಬಿಡುವಂತಲ್ಲ, ಬಿದ್ದಿರಲು ಹಸಿವಿನಲಿ ಒದ್ದು ಬಿಡುವಂತಲ್ಲ, ಎದ್ದು ತೀರಿಸೆ ಸಾಲ ಧೀರ ತಮ್ಮ, ಎದ್ದು ತೀರಿಸೆ ಸಾಲ ಧೀರ ತಮ್ಮ. ಇದ್ದರೂ ಇರಲೊಂದು ಹೊತ್ತು ಉಪವಾಸಗಳು, ಸದ್ದಿರದೆ ಇದ್ದು ಬಿಡು ಬೇಡ ಸಾಲ. ಬಿದ್ದಿರಲು ಹಸಿವಿನಲಿ ಒದ್ದು ಬಿಡುವಂತಲ್ಲ, ಬಿದ್ದಿರಲು ಹಸಿವಿನಲಿ ಒದ್ದು ಬಿಡುವಂತಲ್ಲ, ಎದ್ದು ತೀರಿಸೆ ಸಾಲ ಧೀರ ತಮ್ಮ, ಎದ್ದು ತೀರಿಸೆ ಸಾಲ ಧೀರ ತಮ್ಮ. ಧನ್ಯವಾದಗಳು.